ನಾನು ದೇವೇಗೌಡರ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ಇದ್ದವನು. ಜನತಾದಳ ಎಸ್ ಹೆಂಗಾಯ್ತು ಅಂತ ಗೊತ್ತಾ ನಿಮ್ಗೆ? ಎರಡ್ ಸಾವಿರದ ಅಲ್ಲ ಸಾವಿರದ ಒಂಬೈ ಸಾವಿರದ ಹತ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಒಂಬತ್ತರಲ್ಲಿ ಸಾರಿ ಎರಡ್ ಸಾವಿರದ ಒಂಬತ್ತರಲ್ಲಿ ಜನತಾದಳ ವಿಭಜನೆ ಆಯಿತು. J H Patel, Byregowda, M P Prakash, Scindia, Ramakrishna Hegde, Bommai ಅವರೆಲ್ಲ ಸೇರಿ ಬಿಜೆಪಿ ಜೊತೆ ಹೋಗ್ತೀವಿ ಅಂತಂದ್ರು. ಆಗ ನಾನು, ದೇವೇಗೌಡರು, ಲಕ್ಷ್ಮೀ ಸಾಗರ್, ವೆಂಕಟೇಶ್, ಮಹಾದೇವಪ್ಪ, ಬಿ ಆರ್ ಪಾಟೀಲ್, ಕೃಷ್ಣಮೂರ್ತಿ, ಸೋಮಶೇಖರ್ ನಾವೆಲ್ಲರೂ ಕೂಡ ಹೋಗ್ಲಿಲ್ಲ, ಜೆ ಡಿ ಯುಗೆ ಹೋಗ್ಲಿಲ್ಲ. ನಾನು ಹೇಳಿದೆ ದೇವೇಗೌಡರಿಗೆ, ದೇವೇಗೌಡ್ರೆ ನಾವು ಎಲ್ಲ ಸೇರಿ ಬೇರೆ ಪಕ್ಷ ಮಾಡೋಣ, ಜೆ ಡಿ ಎಸ್ ಪಕ್ಷ ಅವತ್ತು ಆಯಿತು. ಅದರ ಫೌಂಡರ್ ಪ್ರೆಸಿಡೆಂಟ್ ನಾನು, siddaramaiah. ಅರ್ಥ ಆಯ್ತಲ್ಲ? ಆದ್ರೆ ದೇವೇಗೌಡರು ನ್ಯಾಷನಲ್ ಪ್ರೆಸಿಡೆಂಟ್ ಆದರು, ನಾನು ಸ್ಟೇಟ್ ಪ್ರೆಸಿಡೆಂಟ್ ಆದೆ. ಆರು ವರ್ಷಗಳ ಕಾಲ ಪ್ರೆಸಿಡೆಂಟ್ ಆಗಿ ಜೆ ಡಿ ಎಸ್ ಅನ್ನ ಕಟ್ತಕ್ಕಂಥ ಕೆಲಸವನ್ನ ಮಾಡಿದ್ದೆ, ಜೆ ಡಿ ಎಸ್ ಪಕ್ಷವನ್ನ ಕಟ್ತಕ್ಕಂಥ ಮಾಡಿದ್ದೆ. ಆದ್ರೆ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ, siddaramaiah ನಮ್ಮನ್ನು ಬಿಟ್ಟು ಹೊಟ್ಟೋದ್ರು, siddaramaiah ನಮ್ಮನ್ನು ಬಿಟ್ಟು ಹೊಟ್ಟೋದ್ರು, siddaramaiah ನಮ್ಮನ್ನು ಬಿಟ್ಟು. ನಾನು ಬಿಡ್ಲಿಲ್ಲ, ನನ್ನನ್ನ ಪಕ್ಷದಿಂದ ಹೊರಗಾಕಿದ್ರು. ಇದು ತಿಳ್ಕೋಬೇಕು ನೀವು. ಹರೀಶ್ ಗೌಡ, ನೀನು ಇದ್ದೆ ಆಗ ಜೆ ಡಿ ಎಸ್ ನಲ್ಲಿ. ನನ್ನನ್ನ I am expelled from the party. ಯಾರು ಮಾಡಿದವರು? ಎಚ್ ಡಿ ದೇವೇಗೌಡ. ಅವ್ರು ಹೆಂಗೆ ಅಂತಂದ್ರೆ ಉಪಯೋಗಿಸ್ಕೊಳ್ಳೋದು, ಆಮೇಲೆ ಎಸೆದು ಬಿಡೋದು, ಉಪಯೋಗಿಸ್ಕೊಳ್ಳೋದು, ಆಮೇಲೆ ಎಸೆದು ಬಿಡೋದು. ಪಾಪ ಹರೀಶ್ ಗೌಡ ಇಲ್ಲಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷನಾಗಿದ್ದ.
ಆ? ನಗರ ಅಧ್ಯಕ್ಷ, ಸಾರಿ, mysuru ನಗರ ಅಧ್ಯಕ್ಷನಾಗಿದ್ದ ಇವನು ಟಿಕೆಟ್ ಕೊಟ್ರ? ಆ? ಇವನು ಪ್ರಾಮಾಣಿಕವಾಗಿ ಅಧ್ಯಕ್ಷರ ಕೆಲಸ ಮಾಡಿದ್ದ, ಕೊಟ್ರೆ ಇವರಿಗೆ ಟಿಕೆಟ್? ಆ? ಬೇರೆಯವರು ಕೊಟ್ಬಿಟ್ರು. ಹರೀಶ್ ಗೌಡ ಪಾಪ ಏನ್ ಮಾಡಬೇಕು? ನಗರ ಅಧ್ಯಕ್ಷರಾಗಿ ಜನತಾದಳ ಕಟ್ಟಿದ್ರೆ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ವಲ್ಲ, ಇವ್ರು ಯಾರಿಗೆ ರಕ್ಷಣೆ ಕೊಡ್ತಾರೆ ಹೇಳಿ ನೋಡೋಣ.